ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. 7ನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಘಾತಗಳು ಮತ್ತು ಘಾತಾಂಕಗಳು ಅನ್ನುವಂಥ ಪಾಠದ ಅಭ್ಯಾಸ 13.1ರ ಲೆಕ್ಕಗಳನ್ನ ನಾವಿವತ್ತ ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ನಂಬರ್ 5, ಮುಂದಿನ ಸಂಖ್ಯೆಗಳನ್ನ ಅವುಗಳ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ, ಅಂದ್ರೆ ಬರೆಯಿರಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲೊಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ, ಹೌದಾ? ಇದನ್ನ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ನಾವು ಅದನ್ನ ಬರಿಬೇಕಾಗಿದೆ. ಹಾಗಾದ್ರೆ ನಾವು ಮೊದಲನೇ ವಿಷಯ ಏನ್ ತಿಳ್ಕೊಬೇಕಂದ್ರೆ ಅವಿಭಾಜ್ಯ ಅಪವರ್ತನಗಳು, ಹೌದಾ? ಅವಿಭಾಜ್ಯ ಅಪವರ್ತನಗಳು ಅಂತೇಳಿ ಯಾವ ಸಂಖ್ಯೆಗೆ ಹೇಳ್ತೇವೆ ಅಂತೇಳಿ ತಿಳ್ಕೊಬೇಕು. ಅವಿಭಾಜ್ಯ ಸಂಖ್ಯೆಗಳು ಅಂದಾಗ ಆ ಸಂಖ್ಯೆಗಳು ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಹೋಗಬೇಕು, ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗಬಾರ್ದು. ಅಂತ ಸಂಖ್ಯೆಗಳಿಗೆ ನಾವೇನಂತೇವೆ? ಅವಿಭಾಜ್ಯ ಅಪವರ್ತನಗಳಂತ ಕರಿತಾ ಇದೀವಿ. ಆ ಸಂಖ್ಯೆಗಳು ಯಾವಂದ್ರೆ 2, 3, 5, 7, 11, 13 ಇತ್ಯಾದಿ. ನೋಡಿ, 2 2ರಿಂದ ಮಾತ್ರ ಭಾಗ ಹೋಗ್ತಾ ಇದೆ, 3 3ರಿಂದ ಮಾತ್ರ ಭಾಗ ಹೋಗ್ತಾ ಇದೆ, 5 5ರಿಂದ ಮಾತ್ರ ಭಾಗ ಹೋಗ್ತಾ ಇದೆ, 7 7ರಿಂದ ಮಾತ್ರ ಭಾಗ ಹೋಗ್ತಾ ಇದೆ. ಹೀಗೆ ತನ್ನಿಂದ ಮಾತ್ರ ಭಾಗ ಹೋಗ್ತಾ ಇರಬೇಕು, ಬೇರೆ ಯಾವುದೇ ಸಂಖ್ಯೆಯಿಂದ ಆ ಸಂಖ್ಯೆಗಳು ಭಾಗ ಹೋಗಬಾರ್ದು. ಅಂತ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಅಪವರ್ತನಗಳಂತೇಳಿ ಕರಿತಾ ಇದ್ದೀವಿ. ಇವುಗಳನ್ನು ಉಪಯೋಗ ಮಾಡಿಕೊಂಡು ನಾವು ಈ ಪ್ರಶ್ನೆಯ ಉತ್ತರವನ್ನ ಕಂಡುಹಿಡಿಬೇಕು. ಹಾಗಾದ್ರೆ 405ನ್ನ ಈ ರೀತಿಯಾಗಿ ಬರ್ಕೋಬೇಕು. ಈಗ ಈ ಸಂಖ್ಯೆಯನ್ನ ಭಾಗಿಸ್ಕೊಂತ ಹೋಗ್ಬೇಕು. ನೋಡಿ, ಈ ಸಂಖ್ಯೆಯನ್ನ ಭಾಗಿಸ್ಬೇಕಂದ್ರೆ ನಮ್ಗೆ ಏನ್ ಗೊತ್ತಿರಬೇಕು? ಭಾಜ್ಯತೆಯ ನಿಯಮ ಗೊತ್ತಿರಬೇಕು. ಭಾಜ್ಯತೆಯ ನಿಯಮ ಅಂದ್ರೆ ಒಂದು ಸಂಖ್ಯೆಯನ್ನು ಕೊಟ್ಟಾಗ ಅದು ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತದೆ ಎಂದು ತಿಳಿದುಕೊಳ್ಳಲು ಸಹಾಯವಾಗುವುದೇ ಆ ನಿಯಮ. ಯಾವುದು? ಭಾಜ್ಯತೆಯ ನಿಯಮ. ನೋಡಿ, ಈ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 5 ಇರೋದ್ರಿಂದ ಬಿಡಿ ಸ್ಥಾನದಲ್ಲಿ 5 ಅಥವಾ 0 ಬಂದಾಗ ಆ ಸಂಖ್ಯೆ ಏನಾಗ್ತಾ ಇದೆ? 5ರಿಂದ ಭಾಗ ಹೋಗ್ತಾ ಇದೆ. ಹೀಗಾಗಿ ಇಲ್ಲಿ ಯಾವ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ? 5, ಹೌದಾ? ನೋಡಿ, ಇಲ್ಲಿ 40 ಇದೆ. 5 ಎಷ್ಟಲೇ 40 ಬರ್ತಾ ಇದೆ? 5 ಎಂಟಲೇ 40, 5 ಎಂಟ್ಲೆ 40, 5 ಒಂದ್ಲೆ 5, ಹೌದಾ? ಎಷ್ಟು ಬಂತು? 81 ಬಂತು. ಈಗ 81, ಹೌದಾ? ಹಾಗಾದ್ರೆ ಇದು ಬೆಸ ಸಂಖ್ಯೆಯಾಗಿದೆ.
ಹಾಗಾದ್ರೆ ಇದು ಯಾವ ಸಂಖ್ಯೆಯಿಂದ ವಿಚಾರ ಮಾಡಿದಾಗ ಸಮ ಸಂಖ್ಯೆ ಆಗಿದ್ರೆ ಇದು 2ರಿಂದ ಭಾಗ ಹೋಗ್ತಿತ್ತು, ಆದ್ರೆ ಅದು ಸಮ ಸಂಖ್ಯೆ ಆಗಿಲ್ಲ. ಹಾಗಾದ್ರೆ 2ನ್ನು ಬಿಟ್ಬಿಡಿ. ಆಮೇಲೆ 3ರ ಭಾಜ್ಯತೆಯ ನಿಯಮವನ್ನ ನಾವು ತಿಳ್ಕೋಬೇಕು. ಕೊಟ್ಟಂತ ಸಂಖ್ಯೆಗಳ ಮೊತ್ತ ಕೂಡಿಸಿದಾಗ, ಕೊಟ್ಟಂತ ಸಂಖ್ಯೆಗಳನ್ನ ಕೂಡಿಸಿದಾಗ ಅದರ ಒಂದು ಮೊತ್ತ ಏನಾಗಿರ್ಬೇಕು? 3ರ ಮಗ್ಗಿಯಲ್ಲಿದ್ರೆ ಆ ಸಂಖ್ಯೆ 3ರಿಂದ ಭಾಗ ಹೋಗ್ತಾ ಇದೆ. 8ಕ್ಕೆ 1 ಕೂಡಿಸಿದಾಗ 9 ಆಗ್ತಾ ಇದೆ. 9 3ರ ಮಗ್ಗಿಯಲ್ಲಿ ಇರುವುದರಿಂದ ಈ ಸಂಖ್ಯೆ ಏನಾಗ್ತಾ ಇದೆ? 3ರಿಂದ ಭಾಗ ಹೋಗ್ತಾ ಇದೆ. ಆದ್ದರಿಂದ ಇದನ್ನ 3ರಲ್ಲೇ ಭಾಗಿಸೋಣ. 3ರ ಮಗ್ಗಿಯಲ್ಲಿ 8 ಇಲ್ಲ, ಅದಕ್ಕಿಂತ ಸಣ್ಣ ಸಂಖ್ಯೆ 6. 3 ಎಷ್ಟಲೇ 3 ಎರಡ್ಲೇ 6, 2 ಉಳಿತು, 21 ಆಯ್ತು, 3 ಏಳೇ 21. ಮತ್ತೆ 3ರಿಂದ ಭಾಗ ಹೋಗ್ತಾ ಇದೆ. 3 ಒಂಬತ್ತಲೇ 27. 9 ಅನ್ನುವಂಥದ್ದು ಮತ್ತೆ 3ರಿಂದ ಭಾಗ ಹೋಗ್ತಾ ಇದೆ. 3 ಮೂರ್ಲೆ 9. ಈ 3 ಅನ್ನುವಂಥ ಸಂಖ್ಯೆ ಮತ್ತೆ 3ರಿಂದ ಭಾಗ ಹೋಗುತ್ತದೆ. 3 ಒಂದ್ಲೆ 3. ಹೌದಾ? ಈಗ ಇಲ್ಲಿ ಬಂದಂತಹ ಸಂಖ್ಯೆಗಳನ್ನ ಗುಣಾಕಾರ ರೂಪದಲ್ಲಿ ಬರೆದುಕೊಳ್ಳೋಣ. 5, ಆಮೇಲೆ 3ಗಳು ಎಷ್ಟು ಸಲ ಅದಾವೆ? 4 ಸಲ ಅದಾವೆ. 3 ಗುಣಿಸು 3 ಗುಣಿಸು 3 ಗುಣಿಸು 3. ಹೌದಾ? ಈ ರೀತಿಯಾಗಿ ಬರ್ಕೊಂಡು ಇವುಗಳನ್ನ ಏನ್ ಮಾಡ್ಬೇಕಂದ್ರೆ ಘಾತಾಂಕ ರೂಪದಲ್ಲಿ ಬರಿಬೇಕು. ನೋಡಿ, 5 ಎರಡು ಸಲ ಇದೆ, ಒಂದ್ ಸಲ. ಹೌದಾ? ಗುಣಾಕಾರ ಇಲ್ಲಿ 3 ಇದೆಯಲ್ಲ, ಎಲ್ಲ ಕಡೆ 3ನ್ನ ಫಸ್ಟ್ ಬರ್ಕೋಬೇಕು. ಈ ಸಂಖ್ಯೆ 2 ಸಲ ಇದೆ, 4 ಸಲ ಇದೆ. 3ರ ಘಾತ 4, 5ರ ಘಾತ 1 ಗುಣಾಕಾರ 3ರ ಘಾತ 4 ಅಂತೇಳಿ ಈ ರೀತಿಯಾಗಿ 405ನ್ನ ಈ ರೀತಿಯಾಗಿ ಬರೆದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.